ಓಂ ಶ್ರೀ ಸಾಯಿನಾಥಾಯ ನಮಃ. ಬಾಬಾರವರು ಎಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾವು ಸಾಯಿ ಸಚ್ಚರಿತೆಯ ಅಧ್ಯಾಯ 18ನ್ನು ಪಾರಾಯಣ ಮಾಡುತ್ತೇವೆ. ಓಂ ಶ್ರೀ ಗುರುಭ್ಯೋ ನಮಃ. ತಾಯಿಗೆ ತನ್ನ ಮಗುವಿನ ಮೇಲೆ ಅಪಾರ ಪ್ರೇಮವಿದ್ದರೂ ಅದರ ಆರೋಗ್ಯವನ್ನು ಗಮನದಲ್ಲಿರಿಸಿಕೊಂಡು ಕಹಿ ಔಷಧಿಯನ್ನು ಬಲಾತ್ಕಾರದಿಂದ ಕುಡಿಸುವಂತೆ ಬಾಬಾ ತಮ್ಮ ಭಕ್ತರಿಗೆ ಅಧ್ಯಾತ್ಮ ರಹಸ್ಯಗಳನ್ನು ಬೋಧಿಸುತ್ತಿದ್ದರು. ಅವರ ಬೋಧನೆ ಹಾಗೂ ಅದರ ರೀತಿ ನೀತಿಗಳು ರಹಸ್ಯವಾಗಿರುತ್ತಿರಲಿಲ್ಲ. ಶ್ರೀ ಬಾಬಾ ಅವರಂತಹ ಗುರುಗಳ ಮಾರ್ಗದರ್ಶನದಿಂದ ಭಕ್ತರ ಇಂದ್ರಿಯ ದೌರ್ಬಲ್ಯಗಳು ದೂರವಾಗಿ ವಿವೇಕ ಹಾಗೂ ವೈರಾಗ್ಯಗಳು ಮೂಡುತ್ತಿದ್ದವು. ಸದ್ಗುರುಗಳ ಸಹವಾಸದಲ್ಲಿದ್ದರೆ ನಮ್ಮ ಅಭೀಷ್ಟಗಳು ನೆರವೇರುತ್ತವೆ. ನಮ್ಮ ಪ್ರಗತಿ ಗುರುಗಳ ಅನುಗ್ರಹದಿಂದ ಮಾತ್ರ ಸಾಧ್ಯವಾಗುತ್ತದೆ. ಒಮ್ಮೆ ಸಾಟೆ ಎಂಬುವವರಿಗೆ ವ್ಯಾಪಾರದಲ್ಲಿ ಬಹಳ ನಷ್ಟವಾಯಿತು. ಅವರಿಗೆ ಮನೆಯಲ್ಲಿ ಶಾಂತಿ ದೊರೆಯಲಿಲ್ಲ, ದಿಕ್ಕು ತೋಚದಾಯಿತು. ಅವರ ಸ್ನೇಹಿತರು, ನೀವು ಶಿರಡಿಗೆ ಹೋದರೆ ಎಲ್ಲವೂ ಸರಿಹೋಗುತ್ತದೆ ಎಂದು ಸಲಹೆ ಮಾಡಿದಾಗ ಅವರು ಹಾಗೆಯೇ ಮಾಡಿದರು. ಶಿರಡಿಯಲ್ಲಿ ಶ್ರೀ ಗುರುಚರಿತ್ರೆಯನ್ನು ಸಾಟೆಯವರು ಒಂದು ವಾರ ಶ್ರದ್ಧೆಯಿಂದ ಪಾರಾಯಣ ಮಾಡಿದರು. ಶ್ರೀ ಬಾಬಾ ಅವರು ತಮಗೆ ಶ್ರೀ ಗುರುಚರಿತ್ರೆಯನ್ನು ವಿವರಿಸುತ್ತಿದ್ದಂತೆ ಕನಸಿನಲ್ಲಿ ಕಂಡ ಕಾಕಾ ಅವರಲ್ಲಿ ಕೇಳಿದಾಗ ಈ ಗ್ರಂಥವನ್ನು ಮತ್ತೊಮ್ಮೆ ಪಠಿಸಲು ಬಾಬಾ ಅವರ ಸೂಚನೆಯಾಯಿತು ಎಂದು ಹೇಳಿದರು. ಇದೇ ಸಮಯದಲ್ಲಿ ಬಾಬಾ ಅವರ ಪಾದಗಳನ್ನು ತುತ್ತಿದ್ದ ಹೇಮಾಡ ಪಂತರು ತಮ್ಮ ಮನಸ್ಸಿನಲ್ಲಿ, ನಾನು 40 ವರ್ಷಗಳಿಂದಲೂ ಶ್ರೀ ಗುರುಚರಿತ್ರೆ ಪಾರಾಯಣ ಮಾಡುತ್ತಿದ್ದೇನೆ, ನನಗೇನೂ ಫಲ ಸಿಗಲಿಲ್ಲ, ಆದರೆ ಇವರಿಗೆ 7 ದಿನಗಳಲ್ಲಿ ಫಲ ದೊರೆಯಿತಲ್ಲ ಎಂಬ ಯೋಚನೆ ಮಾಡುತ್ತಿದ್ದರು. ಇದು ಬಾಬಾ ಅವರಿಗೆ ತಿಳಿದು ಅವರು ಹೇಮಾಡ ಪಂತರಿಗೆ, ಹೋಗು, ನೀನು ಶ್ಯಾಮನಿಂದ 15 ರೂಪಾಯಿ ತೆಗೆದುಕೊಂಡು ಬಾ ಎಂದರು. ಹೇಮಾಡ ಪಂತರು ಕೂಡಲೇ ಅವರ ಆಜ್ಞೆ ಪಾಲಿಸಿದರು. ಶ್ಯಾಮ ಅವರು, ನನ್ನ ಹತ್ತಿರ ಈಗ ಹಣವಿಲ್ಲ, ದಕ್ಷಿಣೆಗೆ ಬದಲಾಗಿ ನನ್ನ 15 ನಮಸ್ಕಾರಗಳನ್ನು ತೆಗೆದುಕೊಂಡು ಹೋಗು ಎಂದರು. ಅವರು ಈ ಬಗ್ಗೆ ಶ್ಯಾಮರಿಗೆ ಒಂದು ಪ್ರಸಂಗವನ್ನು ಹೇಳಿದರು. ರಾಧಾಬಾಯಿ ದೇಶ್ಮುಖ್ ಅವರು ಬಾಬಾ ಅವರ ಭಕ್ತೆ. ಒಮ್ಮೆ ಅವರು ಬಾಬಾ ಅವರಿಂದ ಉಪದೇಶ ಪಡೆಯಬೇಕು ಎಂದು ನಿರ್ಧರಿಸಿದರು. ಬಾಬಾ ಅವರಿಂದ ಉಪದೇಶ ದೊರೆಯುವವರೆಗೂ ತಾನು ಆಹಾರ ಸ್ವೀಕರಿಸುವುದಿಲ್ಲ ಎಂಬ ಹಠ ಮಾಡಿದರು. ಇದರಿಂದ ಶ್ಯಾಮ ಅವರಿಗೆ ಗಾಬರಿಯಾಗಿ, ಹೇ ಗುರು, ಇದೆಂತಹ ಲೀಲೆ, ದಯಮಾಡಿ ಈ ಮಹಿಳೆಯನ್ನು ಅನುಗ್ರಹಿಸಬಾರದೆ ಎಂದು ಬಾಬಾ ಅವರನ್ನು ಪ್ರಾರ್ಥಿಸಿದರು. ಬಾಬಾ ಅವರಿಗೆ ವಿಷಯ ತಿಳಿದು ರಾಧಾಬಾಯಿಯವರನ್ನು ಕರೆದು, ತಾಯಿ, ನೀವೇಕೆ ಎಷ್ಟು ತೊಂದರೆ ತೆಗೆದುಕೊಳ್ಳುತ್ತೀರಿ? ನಾನು ನಿಮ್ಮ ಪುತ್ರನೆಂದು ತಿಳಿದು ನನ್ನ ಮಾತು ಕೇಳಿ, ನಿಮಗೆ ಒಳ್ಳೆಯದಾಗುತ್ತದೆ ಎಂದು ಈ ಬಗ್ಗೆ ಪ್ರಸಂಗವೊಂದನ್ನು ತಿಳಿಸಿದರು.
ನನಗೆ ಒಬ್ಬ ಗುರುವಿದ್ದರು. ಅವರು ತುಂಬ ದಯಾಮಯರೂ ಹೌದು. ನಾನು ಬಹಳ ಕಾಲ ಅವರ ಸೇವೆ ಮಾಡಿದೆ. ಒಂದು ದಿನವೂ ನನಗೆ ಅವರು ಮಂತ್ರೋಪದೇಶ ಮಾಡಲಿಲ್ಲ. ಒಂದು ದಿನ ಅವರು 2 ಕಾಸು ದಕ್ಷಿಣೆ ಕೊಡು ಎಂದರು. ನಾನು ಅವರಿಗೆ ಇದನ್ನು ಕೊಟ್ಟೆ. ಅದು ಹಣವಲ್ಲ, ದೃಢ ನಂಬಿಕೆ ಮತ್ತು ತಾಳ್ಮೆ. ಇವೇ ಆ 2 ಕಾಸುಗಳು. ನಾನು 12 ವರ್ಷಗಳ ಕಾಲ ಗುರುಗಳ ಸೇವೆ ಮಾಡಿದೆ. ಗುರುವೇ ನನ್ನ ಸರ್ವಸ್ವವಾಗಿದ್ದರೂ ನನ್ನ ಮನಸ್ಸನ್ನು ಸದಾ ಅವರಲ್ಲಿಟ್ಟಿದ್ದೆ. ತಾಳ್ಮೆಯೇ ಪಾಪಗಳನ್ನು ಕಳೆದು ಸಂಸಾರ ಸಾಗರವನ್ನು ದಾಟಿಸುವ ದೋಣಿಯಾಗಿದೆ. ಇದೇ ಮಾನವನಿಗೆ ಭೂಷಣವಾಗಿದೆ. ಹೀಗೆ ಶ್ರದ್ಧೆ ಮತ್ತು ತಾಳ್ಮೆ ಎರಡು ಅವಳಿ ಸಹೋದರರಂತೆ. ನನ್ನ ಗುರುಗಳು ನನಗೆ ಯಾವ ಮಂತ್ರವನ್ನೂ ಉಪದೇಶಿಸಲಿಲ್ಲ. ಇದಕ್ಕೆ ಯಾವ ಶಾಸ್ತ್ರ ಪಾಂಡಿತ್ಯವೂ ಸಾಧನೆಯೂ ಬೇಕಾಗಿಲ್ಲ. ಯಾರು ಗುರುವೇ ದೇವರೆಂದು ಆರಾಧಿಸುತ್ತಾರೋ ಅವರು ಸದಾ ಗುರುಗಳ ಆಶೀರ್ವಾದ ಪಡೆಯುತ್ತಾರೆ. ಶ್ರೀ ಬಾಬಾ ಮಾತು ಕೇಳಿದ ರಾಧಾಬಾಯಿಯು ಪೂರ್ಣ ವಿಶ್ವಾಸದಿಂದ ತನ್ನ ಉಪವಾಸ ತೊರೆದಳು. ಇದನ್ನು ಕೇಳಿದ ಹೇಮಾಡಪಂತರು ಆಶ್ಚರ್ಯಚಕಿತರಾದರು. ಅಷ್ಟರಲ್ಲೇ ಆರತಿಯ ಸಮಯವಾಯಿತು. ಬಾಬಾ ಅವರು ಹೇಮಾಡಪಂತರಿಂದ ರಾಧಾಬಾಯಿ ಕಥೆಯನ್ನು ಕೇಳಿ, ಇದರಿಂದ ನಿನಗೆ ಶಾಂತಿ ದೊರೆಯಿತೇ ಎಂದು ಕೇಳಿದರು. ಹೇಮಾಡಪಂತರು, ಹೌದು ಬಾಬಾ, ನನಗೀಗ ಶಾಂತಿ ದೊರಕಿದೆ ಎಂದರು. ಆಗ ಶ್ರೀ ಬಾಬಾ ಅವರು, ನನ್ನ ರೀತಿ ಅದ್ವಿತೀಯವಾಗಿದೆ. ಆತ್ಮಜ್ಞಾನವು ಸಿಗಬೇಕಾದರೆ ಭಕ್ತಿಯು ಅತ್ಯಗತ್ಯ. ಇದನ್ನು ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಆಸೆಗಳನ್ನು ತೊರೆದು ಭಗವಂತನಲ್ಲಿ ಮನಸ್ಸನ್ನು ಇಟ್ಟರೆ ಗುರಿಯನ್ನು ಸಾಧಿಸಬಹುದು. ಯಾವಾಗಲೂ ನನ್ನ ರೂಪವನ್ನು ಧ್ಯಾನಿಸಿ. ಇದರಿಂದ ನಿಮ್ಮ ಮನಸ್ಸಿನ ಕೀಳು ಭಾವನೆಗಳು ದೂರವಾಗಿ ಅದು ಬ್ರಹ್ಮನಲ್ಲಿ ಸೇರಿ ಹೋಗುತ್ತದೆ ಎಂದರು. ಗುರು ಶಿಷ್ಯರ ಸಂಬಂಧದ ಬಗ್ಗೆ ಬಾಬಾ ಒಂದು ಸುಂದರವಾದ ಹೋಲಿಕೆ ನೀಡಿದ್ದಾರೆ. ಆಮೆ ಒಂದು ದಡದಲ್ಲಿದ್ದು ಅದರ ಮರಿಗಳು ಇನ್ನೊಂದು ದಡದಲ್ಲಿದ್ದು ತಾಯಿ ಆಮೆಯ ನೋಟವೇ ಮರಿಗಳಿಗೆ ಆಹಾರ. ಹಾಗೆಯೇ ಗುರುದೃಷ್ಟಿಯೇ ಶಿಷ್ಯರಿಗೆ ವರ. ಹೀಗೆ ನುಡಿದ ಬಾಬಾ ಕಲ್ಲು ಸಕ್ಕರೆಯನ್ನು ಹೇಮಾಡಪಂತರಿಗೆ ನೀಡಿದರು. ಬಾಬಾ ಅವರ ವಚನಗಳು ಅಮೂಲ್ಯವಾದವು. ಅವುಗಳನ್ನು ಮಾತ್ರ ನೆನಪಿನಲ್ಲಿಟ್ಟುಕೊಂಡರೆ ನಿಜವಾಗಿಯೂ ನಮಗೆ ಒಳ್ಳೆಯದಾಗುತ್ತದೆ. ಅವುಗಳಲ್ಲಿ ಕೆಲವು ಮುಂದೆ ತಿಳಿಸಿದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 18ನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.